ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೇತ್ರಾವತಿ ನದಿ ತೀರದಲ್ಲಿ ಇವತ್ತು ಶೋಧ ಕಾರ್ಯಕ್ಕೆ ಬ್ರೇಕ್ ಬಿದ್ದಿದೆ. ಇವತ್ತು ಎಂದಿನಂತೆ ಶೋಧ ಕಾರ್ಯ ಆರಂಭ ಆಗಬೇಕಾಗಿತ್ತು. ಆದರೆ ಅಗೆದಂತಹ ಎಲ್ಲ ಗುಂಡಿಗಳಲ್ಲಿ ಎಲ್ಲೆಲ್ಲಿ ಪಾಯಿಂಟ್ ಔಟ್ ಮಾಡಿದ್ರು ಅನಾಮಿಕ ದೂರುದಾರ, ಅಲ್ಲೆಲ್ಲ SIT ಅಧಿಕಾರಿಗಳು ಗುಂಡಿ ತೋಡಿದ್ರು, ಶೋಧ ಕಾರ್ಯ ಮಾಡಿದ್ರು. ಆರನೇ ಪಾಯಿಂಟನ್ನು ಹೊರತುಪಡಿಸಿದ್ರೆ ಯಾವುದೇ ಒಂದು ಪಾಯಿಂಟ್ಗಳಲ್ಲಿ ಏನೇನೂ ಸಿಗಲಿಲ್ಲ. ಹೀಗಾಗಿ ಈಗ SIT ಅಧಿಕಾರಿಗಳು ನೇತ್ರಾವತಿ ನದಿ ತೀರದಲ್ಲಿ ಶೋಧ ಕಾರ್ಯಕ್ಕೆ ಬ್ರೇಕ್ ಹಾಕಿದ್ದಾರೆ. ಇವತ್ತು ಕಾರ್ಯಾಚರಣೆ ನಡೆಸದೇ ಇರೋದಕ್ಕೆ SIT ಅಧಿಕಾರಿಗಳು ನಿರ್ಧಾರ ಮಾಡಿದ್ದಾರೆ. ಬೆಳ್ತಂಗಡಿ SIT ಕಚೇರಿಯಲ್ಲೇ ದೂರುದಾರನನ್ನ ವಿಚಾರಣೆ ಮಾಡಲಾಗ್ತಾ ಇದೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಅಂದ್ರೆ ದೂರುದಾರ ಏನು ಹೇಳಿದ್ದ ಆ ಒಂದು ವಿಚಾರಗಳು ಸತ್ಯ ಮಿಥ್ಯ ಅನ್ನುವಂಥದ್ದೇನಿದೆ, ಈ ಎಲ್ಲದರ ನಡುವೆ ಆತ ಹೇಳಿದ್ರಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಸುಳ್ಳಿದೆ. ಯಾಕಂದ್ರೆ ಈಗ ಆತನ ಮೇಲೆ ಅನುಮಾನ ಕಾಡೋದಕ್ಕೆ ಸಾಕಷ್ಟು ವಿಚಾರಗಳು ಕೂಡ ಇದ್ದಾವೆ, ಫ್ಯಾಕ್ಟ್ಗಳು ಕೂಡ ಇದ್ದಾವೆ. ಆತ ಹೇಳಿದ ಹಾಗೆ ನೂರಾರು ಶವಗಳನ್ನು ಹೂತಿಟ್ಟಿದ್ದು ನಿಜಾನೇ ಆಗಿದ್ದಿದ್ರೆ ಒಂದೇ ಒಂದು ಪಾಯಿಂಟ್ನಲ್ಲಿ ಮಾತ್ರ ಕಳೆಬರ ಸಿಕ್ಕಿದೆ, ಅದು ಕೂಡ ಯಾರದ್ದು ಅನ್ನುವಂಥದ್ದು ಇನ್ನೂ ಕೂಡ ಕನ್ಫರ್ಮ್ ಆಗ್ತಾ ಇಲ್ಲ. ಆತ ಹೇಳಿದ್ದಂತಹ ವಿಚಾರಗಳು, ಈಗ ತನಿಖೆ ಸಂದರ್ಭದಲ್ಲಿ ಬೆಳಕಿಗೆ ಬಂದಿರುವಂತಹ ವಿಚಾರಗಳು ಎರಡಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಹೀಗಾಗಿ ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಆತ ಮುಂಚೆ ಏನೆಲ್ಲ ಹೇಳಿದ್ದ, ಈಗ ಏನು ಫ್ಯಾಕ್ಟ್ಗಳು ಬೆಳಕಿಗೆ ಬಂದಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಆತನನ್ನೇ ಪ್ರಶ್ನೆ ಮಾಡೋದಕ್ಕೆ ಈಗ SIT ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ನೀನು ಹೇಳಿರುವಂಥದ್ರಲ್ಲಿ, ಈಗ ನಾವು ತನಿಖೆ ಮಾಡಿ ನೋಡಿರುವಂಥದ್ರಲ್ಲಿ, ಗುಂಡಿಗಳನ್ನು ತೋಡಿ ಏನೆಲ್ಲ ನಾವು ಅಲ್ಲಿ ಸರ್ಚ್ ಮಾಡಿದ್ವಿ, ಅಲ್ಲಿ ಏನೇನು ಸಿಗಲಿಲ್ಲ, ಏನು ಕಾರಣ? ಈ ಮಾಹಿತಿಗಳು ನೀನೇನು ಕೊಟ್ಟಿದ್ಯಾ ಅದರಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಮಿಥ್ಯ ಇದೆ, ಸುಳ್ಳೆಷ್ಟು ಸತ್ಯ ಎಷ್ಟು, ಈ ರೀತಿ ಆತನನ್ನೇ ಪ್ರಶ್ನೆ ಮಾಡೋದಕ್ಕೆ ಅಂತ ಈಗ ಮುಂದಾಗ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಕೊನೆಯದಾಗಿ ಏನು ಗ್ರೌಂಡ್ ಪೆನೆಟ್ರೇಟಿಂಗ್ ರೇಡಾರ್ ಅಂತ ನಾವೇನು ಹೇಳ್ತೀವಿ, ಅದನ್ನು ಬಳಕೆ ಮಾಡಿ ಮತ್ತೊಮ್ಮೆ ಶೋಧ ಕಾರ್ಯ ಮಾಡಿ ಅನ್ನುವಂತಹ ಬೇಡಿಕೆಯನ್ನು ಕೂಡ ಆತ ಇಡಬಹುದಾಗತ್ತೆ. ಆದರೆ ಶೋಧ ಕಾರ್ಯಕ್ಕೆ ಇಲ್ಲೇ ಫುಲ್ ಸ್ಟಾಪ್ ಬೀಳುವಂತಹ ಸಾಧ್ಯತೆಗಳು ದಟ್ಟವಾಗಿ ಕಂಡು ಬರ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಆದಿತ್ಯ, ಅಂತೆ ಕಂತೆಗಳು ಸತ್ಯ ಮಿಥ್ಯ ಯಾವುದು ಅಂತ ಇಡೀ ರಾಜ್ಯದ ಜನತೆ ಮಾತ್ರ ಅಲ್ಲ, ಇಡೀ ದೇಶದ ಜನತೆ ಸಾಕಷ್ಟು ಈ ಒಂದು ಪ್ರಕರಣವನ್ನ ಗಮನವಿಟ್ಟು ನೋಡ್ತಾ ಇತ್ತು. ಈಗ ಒಂದು ತಾರ್ಕಿಕ ಅಂತ್ಯಕ್ಕೆ ಬರ್ತಾ ಇದೆ. SIT ಅಧಿಕಾರಿಗಳು ಈಗ ಯಾರು ದೂರು ಕೊಟ್ಟಿದ್ರು ಅನಾಮಿಕ ದೂರುದಾರ ಆತನನ್ನೇ ವಿಚಾರಣೆ ಮಾಡುವಂತಹ ಒಂದು ಸಂದಿಗ್ಧ ಪರಿಸ್ಥಿತಿಗೆ ಈಗ ಈ ಪ್ರಕರಣ ಬಂದು ತಲುಪ್ತಾ ಇದೆ. ಏನೇನೆಲ್ಲ ಆಯಿತು, ಈಗ GPR ಮಾಡೋದಕ್ಕೆ ಏನಾದರೂ ಮತ್ತೆ ಮುಂದಾಗಲಾಗುತ್ತಾ? ಸದ್ಯಕ್ಕೆ SIT ಅಧಿಕಾರಿಗಳ ನಿರ್ಧಾರ ಯಾವ ರೀತಿಯಾಗಿ ಮುಂದುವರಿಬಹುದು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ಇವತ್ತು ಯಾವುದೇ ರೀತಿಯ ಉತ್ಖನನ ಕಾರ್ಯಾಚರಣೆ ಇಲ್ಲ. ಯಾಕಂದ್ರೆ ಮೊನ್ನೆ ಪಾಯಿಂಟ್ ನಂಬರ್ 17ರಲ್ಲಿ ಉತ್ಖನನವನ್ನ ಮಾಡಿದ್ದಾರೆ. ಆ ಬಳಿಕ ಇವತ್ತು ಉತ್ಖನನ ಮಾಡದೇ ಇರೋದಕ್ಕೆ SIT ನಿರ್ಧಾರ ಮಾಡಿದೆ ಅನ್ನುವಂಥ ಒಂದು ಮಾಹಿತಿ ಬರ್ತಾ ಇದೆ. ಈಗಾಗಲೇ ಅನಾಮಿಕಾ ದೂರುದಾರ ಬೆಳ್ತಂಗಡಿಯ SIT ಕಚೇರಿಗೆ ಆಗಮಿಸಿದ್ದಾನೆ ಆತನ ವಕೀಲರೊಂದಿಗೆ. ಅದರೊಂದಿಗೆ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಅವರು ಕೂಡ ಈಗಾಗಲೇ ಬಂದಿದ್ದಾರೆ. ಆದರೆ ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಉತ್ಖನನ ಮಾಡೋದಕ್ಕೆ ಇಲ್ಲ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ಅದರ ಬದಲಾಗಿ ಆತನನ್ನ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆಗಳು ಕೂಡ ಇದೆ. ಅಂದ್ರೆ ಒಂದಿಷ್ಟು ಮಾಹಿತಿಯನ್ನ, ಒಂದಿಷ್ಟು ಕ್ಲಾರಿಟಿಯನ್ನ ಆತನಿಂದ ಪಡೆಯುವ ರೀತಿಯಲ್ಲಿ ಈಗಾಗಲೇ ಈ ಉತ್ಖನನ ಕಾರ್ಯಾಚರಣೆಗೆ ವಿಪಕ್ಷಗಳು ಕೂಡ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಸಾರ್ವಜನಿಕ ವಲಯದಲ್ಲೂ ಕೂಡ ನೀವು ಹೋಗಿ ಅಲ್ಲಿ ಹುಡುಕ್ತಾ ಇದ್ದೀರಾ, ಶವಶೋಧ ಮಾಡ್ತಾ ಇದ್ದೀರಾ, ಆದ್ರೂ ಕೂಡ ಏನು ಸಿಗ್ತಾ ಇಲ್ಲ, ಯಾತಕ್ಕೋಸ್ಕರ ಮಾಡ್ತಾ ಇದ್ದೀರಾ ಅನ್ನುವಂಥ ರೀತಿಯಲ್ಲೂ ಕೂಡ SIT ವಿರುದ್ಧವೇ ಸಾಕಷ್ಟು ಪ್ರಶ್ನೆಗಳು ಕೇಳಿ ಬಂದಿತ್ತು. ಇದರ ನಡುವೆ SIT ಸರ್ಕಾರಕ್ಕೆ ಒಂದು ವರದಿಯನ್ನ, ಮಧ್ಯಂತರ ವರದಿಯನ್ನ ಸಲ್ಲಿಕೆ ಮಾಡುತ್ತೆ. ಯಾಕಂದ್ರೆ ವಿಧಾನಸಭೆಯಲ್ಲೂ ಕೂಡ ಈ ವಿಚಾರದ ಬಗ್ಗೆ ವಿಪಕ್ಷಗಳು ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ವು. ಯಾತಕ್ಕೋಸ್ಕರ ತನಿಖೆ ಮಾಡ್ತಾ ಇದ್ದೀರಾ, ತನಿಖೆಯಲ್ಲಿ ಏನ್ ಸತ್ಯಾಂಶ ಕಂಡು ಬಂದಿದೆ, ಈ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ತೀವ್ರತರನಾದ ತನಿಖೆಯನ್ನ, ಉತ್ಖನನವನ್ನ ನೀವು ಮಾಡ್ತಾ ಇದ್ದೀರಾ, ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ, ಹಾಗಾಗಿ ನಿಮ್ಮ ಹತ್ರ ಏನು ಸಾಕ್ಷ್ಯಗಳು ಇದೆ, ನೀವು ಏನ್ ಕಂಡುಕೊಂಡಿದ್ದೀರಾ ಅನ್ನುವಂಥ ರೀತಿಯಲ್ಲೂ ಕೂಡ ಪ್ರಶ್ನೆಯನ್ನ ಮಾಡಿತ್ತು. ಹಾಗಾಗಿ ಆ ಸರ್ಕಾರಕ್ಕೂ ಕೂಡ ಒಂದು ರೀತಿಯ ಇಕ್ಕಟ್ಟಿನ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದರೆ SIT ಅಧಿಕಾರಿಗಳು ಇದು ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಂಡಿರಲಿಲ್ಲ. ಆ ಪಾಯಿಂಟ್ ನಂಬರ್ 13ರ ಉತ್ಖನನದ ವೇಳೆಯಲ್ಲೇ ಒಂದು ದೊಡ್ಡ ಚಾಲೆಂಜ್ ಅನ್ನ SIT ಸ್ವೀಕಾರ ಮಾಡಿತ್ತು. ಬಹಳ ಆಳಕ್ಕೆ ಹೋಗಿದ್ರು, ಸರಿಸುಮಾರು 18 ಅಡಿ ಆಳಕ್ಕೆ ಅವ್ರು ಹೋದ್ರೂ ಕೂಡ ಅಲ್ಲಿ ಏನು ಪತ್ತೆಯಾಗುವುದಿಲ್ಲ. ಪಕ್ಕದಲ್ಲೇ ಒಂದು ನದಿ ಇತ್ತು, ಸಾಕಷ್ಟು ರಿಸ್ಕಿ ಫ್ಯಾಕ್ಟರ್ಗಳಲ್ಲಿ ಇದ್ರೂ ಕೂಡ ಮರುದಿನ ಮತ್ತೆ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಅದರ ಪಕ್ಕದಲ್ಲೇ ಅನಾಮಿಕ ದೂರುದಾರ ಹೇಳಿದ ಅನ್ನುವಂಥ ಕಾರಣಕ್ಕೋಸ್ಕರ ಪಕ್ಕದ ಜಾಗದಲ್ಲೇ ಮತ್ತೆ ಒಂದು 15 ಅಡಿ ಆಳದವರೆಗೂ ಕೂಡ ಅತಿ ದೊಡ್ಡ ಸಮಾಧಿಯನ್ನ ಅಗೆದ್ರು ಕೂಡ ಅಲ್ಲಿ ಏನೂ ಸಿಗೋದಿಲ್ಲ. ಇದಾದ ಬಳಿಕವಾದರೂ ಕಾರ್ಯಾಚರಣೆಗೆ ಬ್ರೇಕ್ ಬೀಳುತ್ತೆ. ಇದು ಒಂಥರ ಮುಜುಗರ ತರುವಂತ ಸನ್ನಿವೇಶ. ಆತ ತೋರಿಸಿದ ಜಾಗದಲ್ಲಿ ಏನೂ ಸಿಗ್ತಾ ಇಲ್ಲ, ಈ ಕಡೆಯಿಂದ ಬೇರೆ ಬೇರೆ ರೀತಿಯ ಆರೋಪಗಳು ಎಲ್ಲ ಇದ್ದಂಥ ಸಂದರ್ಭ SIT ಕಾರ್ಯಾಚರಣೆಗೆ ಬ್ರೇಕ್ ಹಾಕುತ್ತೆ ಅನ್ನುವಂಥ ನಿರೀಕ್ಷೆಗಳು ಇತ್ತು. ಆದರೆ ಮೊನ್ನೆಯ ದಿವಸ ಕನ್ಯಾಡಿಯಲ್ಲಿ ಮತ್ತೆ ಒಂದು ಅಚ್ಚರಿಯ ಜಾಗವನ್ನ ಆತ ತೋರಿಸಿದ್ದ. ಒಂದು ಖಾಸಗಿ ಜಾಗದ ಮೂಲಕ ಪ್ರವೇಶವನ್ನ ಪಡೆದು ನೇತ್ರಾವತಿ ದಡದಲ್ಲಿ ಮತ್ತೆ ಕಾರ್ಯಾಚರಣೆ ನಡೆದಿತ್ತು. ಯಾಕಂದ್ರೆ ಸ್ನಾನಘಟ್ಟದ ಡೆಡ್ ಅಪೋಸಿಟ್ ಇನ್ನೊಂದು ದಡದಲ್ಲಿ ನಡೆದಂತ ಕಾರ್ಯಾಚರಣೆ. ಸೊ ಇವತ್ತು ಕೂಡ ಅನಾಮಿಕಾ SIT ಕಚೇರಿಗೆ ಬರುವಂತ ಸಂದರ್ಭ ಇವತ್ತು ಇನ್ನೊಂದು ಜಾಗ, ಪ್ರಮುಖವಾಗಿ ಕನ್ಯಾಡಿ ಸಮೀಪ ಮೊನ್ನೆ ಏನು ಉತ್ಖನನ ನಡೆದಿತ್ತು ಅದರ ಪಕ್ಕದಲ್ಲೇ ಇರುವಂತ ಇನ್ನೊಂದು ಜಾಗದಲ್ಲಿ ಉತ್ಖನನ ಮಾಡಿ ಅನ್ನುವಂಥ ರೀತಿಯಲ್ಲಿ ಆತ SIT ಮುಂದೆ ಮನವಿಯನ್ನ ಇಟ್ಟಿದ್ದ. ಆದರೆ SIT ಅಧಿಕಾರಿಗಳು ಅದು ಯಾವುದಕ್ಕೂ ಕೂಡ ಇವತ್ತು ಸಮ್ಮತಿಯನ್ನ ನೀಡಿಲ್ಲ. ಇವತ್ತು ಕಾರ್ಯಾಚರಣೆಗೆ ಬ್ರೇಕ್ ಹಾಕಿದ್ದಾರೆ. ಒಂದು ವಿಚಾರದಲ್ಲಿ ನೋಡೋದಾದ್ರೆ ಮೇಲಿನಿಂದ ಅಂದ್ರೆ ಹಿರಿಯ SIT ಅಧಿಕಾರಿ ಪ್ರಣವ್ ಮೋಹಂತಿ ಅವರಿಂದಲೇ ಇವತ್ತು ಕಾರ್ಯಾಚರಣೆ ಬೇಡ, ಇವತ್ತು ಸ್ಟಾಪ್ ಮಾಡಿ ಅನ್ನುವಂಥ ರೀತಿಯ ಆದೇಶ ಬಂದಿದೆ. ಹಾಗಾಗಿ ಇವತ್ತು ಅನಾಮಿಕ ದೂರುದಾರನನ್ನ ಮತ್ತೆ ವಿಚಾರಣೆಗೆ ಒಳಪಡಿಸುವ ಸಾಧ್ಯತೆ ಇದೆ. ಆತ ತೋರಿಸ್ತಾ ಇರುವಂತಹ ಜಾಗದಲ್ಲಿ ಯಾಕೆ ಕಳೆ ಬರ ಸಿಗ್ತಾ ಇಲ್ಲ, ಆತನ ಅಭಿಪ್ರಾಯಗಳು ಏನು, ಆತ ಹೂತ್ ಹಾಕಿರುವಂಥದ್ದು ನಿಜಾನ, ನಿಜ ಆಗಿದ್ರೆ ಇವತ್ತು ಅಲ್ಲಿ ಯಾಕೆ ಸಿಗ್ತಾ ಇಲ್ಲ ಮತ್ತು ಆತನಿಗೆ ಬಹಳ ಕ್ಲಾರಿಟಿ ಇರುವಂತಹ ಜಾಗಗಳು ಯಾವುದು, ಅಷ್ಟೆಲ್ಲ ಕ್ಲಾರಿಟಿ ಇದ್ರೂ ಕೂಡ ಅಲ್ಲಿ ಏನೂ ಒಂದು ಸುಳಿವು ಸಿಗ್ತಾ ಇಲ್ಲ ಯಾಕೆ ಅನ್ನುವಂಥ ರೀತಿಯಲ್ಲಿ ಮತ್ತೆ ಆತನನ್ನ ವಿಚಾರಣೆಗೆ ಒಳಪಡಿಸಿ ಆತನಿಂದ ಒಂದು ಕ್ಲಾರಿಟಿಯನ್ನ ಪಡೆದು ಅದು ಇನ್ ಕೇಸ್ SIT ಅಧಿಕಾರಿಗಳಿಗೆ ಮನವರಿಕೆ ಆದರೆ ಆ ವಿಚಾರವಾಗಿ ಹಿರಿಯ ಅಧಿಕಾರಿಗಳ ಮುಂದೆ ಆ ವಿಚಾರವನ್ನ ಇಟ್ಟು ಅವರು ಸರ್ಕಾರಕ್ಕೆ ಮಾಹಿತಿಯನ್ನ ನೀಡಿದ ಬಳಿಕ ಎಲ್ಲಾದರೂ ಸರ್ಕಾರ ಸಮ್ಮತಿ ಕೊಟ್ಟರೆ ಮುಂದೆ ಕಾರ್ಯಾಚರಣೆ ನಡೆಯುವಂಥ ಸಾಧ್ಯತೆ ಇದೆ.
ಓಕೆ
ಇಲ್ವಾದಲ್ಲಿ ಇಷ್ಟು ದಿನ ನಡೆದಂಥ ಕಾರ್ಯಾಚರಣೆಯ ಆಧಾರದಲ್ಲಿ ಒಂದು ವರದಿಯನ್ನು ಸಿದ್ಧತೆ ಮಾಡಿ ಅದನ್ನು ಸರ್ಕಾರದ ಮುಂದಿಡುವಂಥ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಕೇವಲ ಒಂದು ಜಾಗದಲ್ಲಿ ಮಾತ್ರ ಕಳೆಬಾರ ಸಿಕ್ಕಿರೋದು, ಬೇರೆ ಯಾವುದೇ ಜಾಗದಲ್ಲಿ ಏನೂ ಸಿಕ್ಕಿಲ್ಲ. ಸಿಕ್ಕಿದ್ರು ಕೂಡ ಅದಕ್ಕೆ ಸಂಬಂಧಪಟ್ಟದ್ದು ಅಲ್ಲ, ಅದು ಭೂಗರ್ಭದ ಅಡಿಯಲ್ಲಿ ಸಿಕ್ಕಿರುವಂಥದ್ದಲ್ಲ, ಮೇಲ್ಭಾಗದೇ ಸಿಕ್ಕಿರುವಂತಹ ವಿಚಾರಗಳಿದೆ. ಹಾಗಾಗಿ SITಗೆ ಈಗ ಇರುವಂತಹ ಒಂದೇ ವಿಚಾರ ಏನು ಅಂದ್ರೆ ಅದು ಪಾಯಿಂಟ್ ನಂಬರ್ 6. ಈ ಆಧಾರದಲ್ಲಿ ನಾವು ತನಿಖೆಯನ್ನ ಮುಂದುವರಿಸಬೇಕು ಅನ್ನುವಂಥ ವಿಚಾರವನ್ನ ಸರ್ಕಾರದ ಮುಂದೆ ಇಟ್ಟರು ಕೂಡ ಸರ್ಕಾರ ಅದಕ್ಕೆ ಗ್ರೀನ್ ಸಿಗ್ನಲ್ ಕೊಡುತ್ತಾ ಅಥವಾ ಈ ಕಾರ್ಯಾಚರಣೆಯನ್ನು ಸ್ಟಾಪ್ ಮಾಡಿ ಈಗ ಆಗಿರುವಂಥ ತನಿಖೆ ಏನಿದೆ ಅದರ ವರದಿ ಅಥವಾ ಅದರಿಂದ ಏನಾದರೂ ಮಹತ್ವದ ವಿಚಾರಗಳು ಸಿಗುತ್ತೆ ಅನ್ನೋದನ್ನ ನೋಡಿ ಅಂತ ಹೇಳುತ್ತಾ ನೋಡಬೇಕಾಗಿದೆ.
ಓಕೆ,
ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.